ತುಂಬಾ ರುಚಿಯಾಗಿರುವಂತಹ, ಬಾಯಿ ನೀರೂರಿಸುವಂತಹ, ತುಂಬಾ ಸ್ಪೆಷಲ್ ಆಗಿರುವಂತಹ ಆಲೂ ಮಸಾಲ ರೈಸನ್ನು ಚಿಟಿಕೆ ಹೊಡೆದಷ್ಟು ಸುಲಭದಲ್ಲಿ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಬಿರಿಯಾನಿಗಿಂತ ತುಂಬಾ ರುಚಿಯಾಗಿರುವಂತಹ ಮತ್ತು ಸುಲಭವಾಗಿ ಮಾಡ್ಬೋದಾದಂತಹ ಆಲೂ ಮಸಾಲ ರೈಸನ್ನು ಯಾವ ಥರ ಮಾಡೋದನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ರೆಸಿಪಿನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಟ್ರೈ ಮಾಡಿ, ಹಾಗೆಯೇ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಈ ಸ್ಪೆಷಲ್ ಆಗಿರುವಂಥ ಮಸಾಲ ಆಲೂ ರೈಸ್ ಮಾಡೋದಕ್ಕಿಂತ ಮುಂಚೆ ನೀವು ಅಕ್ಕಿನ, ಅಂದರೆ ಎಷ್ಟು ರೈಸ್ ಬೇಕೋ ಅಷ್ಟು ತಗೊಂಡು ಅದನ್ನ ತೊಳೆದ್ಬಿಟ್ಟು ನೀರಲ್ಲಿ ನೆನೆ ಹಾಕಬೇಕು. ನಾನು ಒಂದು ಲೋಟದಷ್ಟು ರೈಸಿಗೆ ಈ ರೆಸಿಪಿನ ಹೇಳ್ತಾ ಇದ್ದೇನೆ. ಅರ್ಧ ಗಂಟೆ ಮುಂಚೆನೇ ನೀವು ನೀರಲ್ಲಿ ನೆನೆ ಹಾಕಬೇಕು. ಇವಾಗ ಆಲೂಗಡ್ಡೆನ, ಒಂದು ದೊಡ್ಡ ಆಲೂಗಡ್ಡೆನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಚಿಕ್ಕದಾದರೆ 2 ಹಾಕೋಬೋದು. ಈಗ ಒಂದು ಮಿಕ್ಸಿಗೆ 3 ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 5-6 ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಸ್ವಲ್ಪ ಫ್ರೆಶ್ ಆಗಿರುವಂತಹ ಪುದೀನ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಒಂಚೂರೇ ಚೂರು ನೀರನ್ನು ಹಾಕಿಬಿಟ್ಟು ನಾವಿದನ್ನ ರುಬ್ಬಿಟ್ಟು ಪೇಸ್ಟನ್ನು ರೆಡಿ ಮಾಡಿಕೊಂಡು ಇಟ್ಕೋಬೇಕು. ನೋಡಿ ಈ ಥರ. ಇವಾಗ ಇದನ್ನ ಕುಕ್ಕರಲ್ಲಿ ಮಾಡುವಂಥದ್ದು. ಕುಕ್ಕರನ್ನು ಸ್ವಲ್ಪ ಸ್ಟವ್ ಮೇಲಿಟ್ಟು ಬಿಸಿ ಮಾಡಿಕೊಂಡು ಒಂದೆರಡು ಚಮಚದಷ್ಟು ತುಪ್ಪನ ಹಾಕ್ಕೊತಾ ಇದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಬಡೆ ಸೊಪ್ಪು ಅಥವಾ ಸೊಂಪು, ಒಂದು ಚಕ್ಕೆ, ಒಂದು ಪಲಾವೆಲೆ, 3-4 ಏಲಕ್ಕಿ, 3-4 ಲವಂಗ, ಅಂದರೆ ಗರಂ ಮಸಾಲೆ ಇಂಗ್ರೀಡಿಯೆಂಟ್ಸ್ ಏನಿದೆ ಅದನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನ ಹುರಿದ್ಕೋಬೇಕು. ಆ ಅರೋಮಾ ಬಿಟ್ಟಾಗ ಗರಂ ಮಸಾಲದು ನೀವು ಒಂದೆರಡು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ಈರುಳ್ಳಿ ಮೀಡಿಯಮ್ ಸೈಜ್ದು ಇರಲಿ, 2 ಈರುಳ್ಳಿ ಹಾಕ್ಕೋಬೋದು. ಈರುಳ್ಳಿ ನಾವು ಎಷ್ಟು ಹಾಕ್ಕೊತೀವೋ ಅಷ್ಟು ಸೂಪರಾಗಿ ಆಲೂ ಮಸಾಲ ರೈಸ್ ರೆಡಿ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಈರುಳ್ಳಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಒಳ್ಳೆಯದು. ಇವಾಗ 2 ಟೊಮೆಟೊನ, ಚೆನ್ನಾಗಿ ಹಣ್ಣಾಗಿರುವಂಥ 2 ಟೊಮೆಟೊನ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೇನೆ. ಈರುಳ್ಳಿ ಫ್ರೈ ಆದ ನಂತರ ಟೊಮೆಟೊ ಚೆನ್ನಾಗಿ ಮೆತ್ತಗಾಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊ ಮೆತ್ತಗಾದ ನಂತರ ನಾವು ರೆಡಿ ಮಾಡಿಟ್ಟಿರುವಂತಹ ಗ್ರೀನ್ ಪೇಸ್ಟನ್ನು ಹಾಕೋಬೋದು. ಹಾಕ್ಕೊಂಡು ಉರಿ ಕಮ್ಮಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ, ಯಾಕಂತಂದರೆ ಆ ಹಸಿ ಫ್ಲೇವರ್ ಹೋಗಬೇಕು. ಅದಾದ ನಂತರ ಇವಾಗ ನಾವು ಕಟ್ ಮಾಡಿಟ್ಕೊಂಡಿರುವಂಥ ಆಲೂ ಅಂದರೆ ಪೊಟ್ಯಾಟೊ ಆಲೂಗಡ್ಡೆನ ಹಾಕೋಬೇಕು. ಹಾಕ್ಕೊಂಡು ಉರಿ ಕಮ್ಮಿಯೇ ಇರಲಿ, ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ಹಾಕಿದ ನಂತರ ಉರಿ ಜಾಸ್ತಿ ಇಟ್ಟರೆ ತಳ ಹಿಡಿಯುತ್ತೆ, ಆ ಒರಿಜಿನಲ್ ಟೇಸ್ಟ್ ಇದೆಯಲ್ಲ ಅದು ಹೊರಟೋಗುತ್ತೆ. ಇವಾಗ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೇನೆ. 1 ಟೀ ಸ್ಪೂನಷ್ಟು ಖಾರ ಪುಡಿ, 1 ಟೀ ಸ್ಪೂನಷ್ಟು ಜೀರಿಗೆ ಪುಡಿ, 1 ಟೀ ಸ್ಪೂನಷ್ಟು ಕೊತ್ತಂಬರಿ ಪುಡಿ, 1 ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ, ಒಂದೆರಡು ಚಮಚದಷ್ಟು ಮೊಸರು. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿ ಕಮ್ಮಿ ಇಟ್ಕೊಳ್ಳಿ, ಮತ್ತೆ ಹೇಳ್ತಾ ಇದ್ದೇನೆ. ಮಸಾಲೆ ಚೆನ್ನಾಗಿ ಅಂದರೆ ಹಸಿ ಫ್ಲೇವರ್ ಹೋಗಬೇಕು, ಚೆನ್ನಾಗಿ ತುಪ್ಪ ಮತ್ತು ಎಲ್ಲದರ ಜೊತೆ ಮಿಕ್ಸ್ ಆಗಬೇಕು, ಫ್ರೈ ಆಗಬೇಕು. ಮುಚ್ಚಿಟ್ಟೇನು ನೀವು ಬೇಯಿಸೋದು ಬೇಡ. ಹಾಗೆಯೇ ಒಂದೆರಡು ನಿಮಿಷ ನೀವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ತಾಯಿದ್ರೆ ತಳ ಹಿಡಿಯೋದು ತಪ್ಪುತ್ತೆ, ಆಲೂ ಕೂಡ ಸ್ವಲ್ಪ ಬೇಯುತ್ತೆ. ಇವಾಗ ರೆಡಿ ಇಟ್ಟಿರುವಂತಹ ರೈಸನ್ನು ಚೆನ್ನಾಗಿ ನೀರು ಬಸಿದ್ಬಿಟ್ಟು ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ನಾನಿದು ನಾರ್ಮಲ್ ಊಟದ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನೇ ನೀವು ಬಾಸ್ಮತಿ ರೈಸನ್ನು ಉಪಯೋಗ ಮಾಡ್ಕೊಂಡು ಬೇಕಾದರೂ ಮಾಡ್ಕೋಬೋದು. ಸಖತ್ತಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನೀರಿನ ಪ್ರಮಾಣ ಬೇರೆ ಥರ ಇರುತ್ತೆ. ನೀವು ನಾರ್ಮಲ್ ಮೀಲ್ಸ್ ರೈಸ್ ಆದರೆ, ಊಟದ ಅಕ್ಕಿ ಆದರೆ 1:2, 1 ಕಪ್ ರೈಸಿಗೆ 2 ಕಪ್ ನೀರು. ನೀವು ಬಾಸ್ಮತಿ ರೈಸ್ ಆದರೆ 1 ಕಪ್ ರೈಸಿಗೆ 1.5 ಕಪ್ಪಷ್ಟು ನೀರನ್ನು ಹಾಕೋಬೋದು. ಕೊನೆಗೆ ಒಂದು ಕಾಲು ಲಿಂಬೆ ರಸ ಹಿಂಡ್ಕೊಂಡು ಉಪ್ಪನ್ನು ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಉಪ್ಪು ಸ್ವಲ್ಪ ಸಪ್ಪೆ ಅಂತ ಅನ್ನಿಸ್ತು, ಸ್ವಲ್ಪ ಆ್ಯಡ್ ಮಾಡಿದೆ. ಕೊನೆಗೊಂಚೂರು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕಟ್ ಮಾಡಿಕೊಂಡು ಹಾಕೋಬೋದು. ಕುಕ್ಕರನ್ನು ಮುಚ್ಚಿಬಿಟ್ಟು 2 ವಿಷಲ್ ಹಾಕಿಸಿದರೆ ಅದಾದ ನಂತರ ಪ್ರೆಷರ್ ಕಮ್ಮಿ ಆದ ನಂತರ ನೀವು ತೆಗೆದು ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರಾಗಿರುವಂತಹ ಘಮ ಘಮ ಅನ್ನುವಂತಹ ಬಾಯಿ ನೀರೂರಿಸುವಂತಹ ಬಿರಿಯಾನಿಗಿಂತಲೂ ತುಂಬಾ ಚೆನ್ನಾಗಿರುತ್ತೆ ಇದು. ಅಷ್ಟು ಸಖತ್ತಾಗಿರುವಂತಹ ಆಲೂ ಮಸಾಲೆ ರೈಸ್ ರೆಡಿಯಾಗಿದೆ ನೋಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರೆಯಬೇಡಿ. Thanks ಎಲ್ರಿಗೂ.